ಗರ್ಭಾವಸ್ಥೆಯಲ್ಲಿ ಮೊದಲ ಮೂರು ತಿಂಗಳಲ್ಲಿ ರಕ್ತಸ್ರಾವ ಅಥವಾ ಬ್ಲೀಡಿಂಗ್ ಆಗೋದು ಕಾಮನ್. ಇದನ್ನ ನಾವು ಫಸ್ಟ್ ಟ್ರೈಮೆಸ್ಟರ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಯಾಕೆ ಹೀಗಾಗುತ್ತೆ? ಇದನ್ನ ನೋಡಿದ ತಕ್ಷಣ ಪೇಷಂಟ್ಸ್ ಎಲ್ಲ ಗಾಬರಿ ಆಗ್ತಾರೆ. ಏನಪ್ಪಾ, ನಾನು ಗರ್ಭಿಣಿ, ನನಗೆ ಯಾಕೆ ಬ್ಲೀಡಿಂಗ್ ಆಗುತ್ತೆ ಅಂತ, ಎಲ್ಲಿ ಇದು ಅಬಾರ್ಷನ್ ಆಗ್ಬಿಡುತ್ತಾ ಅಂತ ಒಂದು ಆತಂಕ ನಿಮ್ಮಲ್ಲಿರುತ್ತೆ. ಗರ್ಭಿಣಿಯಲ್ಲಿ ಬ್ಲೀಡಿಂಗ್ ಆಗೋದು ಹಲವಾರು ಕಾರಣಗಳಿರುತ್ತೆ. ಅದು ಫಸ್ಟ್ ತ್ರೀ ಮಂತ್ಸಲ್ಲಿ. ಮೊದಲನೇ ಬಾರಿ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದ ತಕ್ಷಣ ಒಂಚೂರು ನಿಮಗೆ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅದಕ್ಕೆ ನಾವು ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಇದು ನಾರ್ಮಲ್. ಒಂದು ಐದರಿಂದ ಆರು ವಾರ, ಅಂದರೆ ಒಂದು ಕಾಲರಿಂದ ಒಂದೂವರೆ ತಿಂಗಳಲ್ಲಿ ಏನಾದ್ರು ಬ್ಲೀಡ್ ಆಯಿತು, ಇಲ್ಲ ಎಂಟು ವಾರದಲ್ಲಿ ಬ್ಲೀಡ್ ಆಯಿತು, ಅದನ್ನು ನಾವು ಸಬ್ ಕೊರಿಯಾನಿಕ್ ಬ್ಲೀಡ್ ಅಂತೀವಿ. ಕೆಲವು ಸರಿ ಥ್ರೆಟನ್ಡ್ ಅಬಾರ್ಷನ್ ಅಂತಲೂ ಕೂಡ ಹೇಳ್ತೀವಿ. ಇದು ಹೆಚ್ಚಾಗಿ ನಾರ್ಮಲ್ ಇರುತ್ತೆ. ಈ ಥರ ಬ್ಲೀಡಿಂಗ್ ಆದಾಗ ನಾವು ಪೇಷಂಟ್ಸ್ಗೆ ರೆಸ್ಟ್ ಕೊಟ್ಬಿಟ್ಟು ಪ್ರೊಜೆಸ್ಟ್ರಾನ್ ಡೆಫಿಷಿಯನ್ಸಿ ಏನಾದ್ರು ಇದ್ದರೆ ಅವರಿಗೆ ಅದನ್ನು ಸಪ್ಲಿಮೆಂಟೇಷನ್ ಕೊಟ್ಬಿಟ್ಟು ರಿಯಶೂರೆನ್ಸ್ ಕಳಿಸಿ ಮನೆಗೆ ಕಳಿಸ್ತೀವಿ. ಬಟ್ ಕೆಲವೊಮ್ಮೆ ಬ್ಲೀಡಿಂಗು ಒಂದೂವರೆ ತಿಂಗಳಲ್ಲೇ ಹೊಟ್ಟೆ ನೋವು ಜೊತೆ ಇರುತ್ತೆ. ಆವಾಗ ಇದಕ್ಕೆ ನಾವು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅಂದರೆ ಪ್ರೆಗ್ನೆನ್ಸಿ ಟ್ಯೂಬಲ್ಲಿ ಆಗೋದು. ಸೊ ಇದಾದಾಗೂ ಕೂಡ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರುತ್ತೆ. ಸ್ಕ್ಯಾನ್ ಮಾಡಿದ್ರೆ ಗರ್ಭಕೋಶದಲ್ಲಿ ಪ್ರೆಗ್ನೆನ್ಸಿ ಇರಲ್ಲ, ಟ್ಯೂಬಲ್ಲಿ ಪ್ರೆಗ್ನೆನ್ಸಿ ಬೆಳೆಯೋ ಚಾನ್ಸ್ ಇರುತ್ತೆ. ಸ್ಕ್ಯಾನ್ ಮಾಡಿ ನೋಡಿದಾಗ ಗರ್ಭಕೋಶದಲ್ಲಿ ಪ್ರೆಗ್ನೆನ್ಸಿ ಇರಲ್ಲ, ಟ್ಯೂಬಲ್ಲಿ ಪ್ರೆಗ್ನೆನ್ಸಿ ಇರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾವು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಈ ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಆದಾಗ ಪೇಷಂಟ್ಸ್ಗೆ ಪೇನ್ ಆಗುತ್ತೆ, ಆಮೇಲೆ ಬ್ಲೀಡಿಂಗ್ ಆಗುತ್ತೆ, ಇರ್ರೆಗ್ಯುಲರ್ ಬ್ಲೀಡಿಂಗ್ ಆಗುತ್ತೆ, ಕೆಲವು ಸರಿ ಕಂಟಿನ್ಯೂಸ್ ಬ್ಲೀಡ್ ಆಗ್ತಾ ಇರುತ್ತೆ. ಆವಾಗ ನಾವು ಸಸ್ಪಿಷನ್ ಅಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಇದೆಯೋ ಏನು ಅಂತ ನೋಡ್ತೀವಿ. ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಆದರೆ ಅದಕ್ಕೆ ಬೇರೆ ಥರ ಟ್ರೀಟ್ಮೆಂಟ್ ಇದೆ. ಆ ಥರ ಆದಲ್ಲಿ ನಿಮ್ಮ ಡಾಕ್ಟ್ರಲ್ಲಿ ಹೋಗಿ ನೀವು ತೋರಿಸ್ಕೊಳ್ಳಿ. ಬಟ್ ಸ್ಕ್ಯಾನ್ ಮಾಡಿದಾಗ ಪ್ರೆಗ್ನೆನ್ಸಿ ಒಳಗೆ ಚೆನ್ನಾಗಿದೆ, ಆದರೂ ಬ್ಲೀಡ್ ಆಗ್ತಾ ಇದೆ, ಗಾಬರಿ ಆಗಬೇಡಿ. ಆವಾಗ ಮೆಡಿಕೇಶನ್ಸ್ ಕೊಟ್ಟು ರೆಸ್ಟ್ ಕೊಟ್ಟು ಸರಿ ಮಾಡ್ಬೋದು. ಬಟ್ ನಾವು ಸ್ಕ್ಯಾನ್ ಮಾಡಿದಾಗ ಹಾರ್ಟ್ ಬೀಟ್ ಇಲ್ಲ ಅಥವಾ ಮಗು ಬೆಳೀತಾ ಇಲ್ಲ, ಆವಾಗ ಇದನ್ನು ನಾವು ಬ್ಲೈಟೆಡ್ ಓವಮ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಇದು ಅನ್ಹೆಲ್ದಿ ಪ್ರೆಗ್ನೆನ್ಸಿ, ಇದನ್ನು ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇದು ಒಂದು twenty five to thirty percent ಪೇಷಂಟ್ಸಲ್ಲಿ ನೋಡ್ತೀವಿ ಹಿಂಗಾಗೋದನ್ನು. ಅದಿದ್ದಾಗ ನಿಮ್ಮ ಡಾಕ್ಟ್ರಲ್ಲಿ ಹೋಗಿ ಅದು ಟ್ಯಾಬ್ಲೆಟ್ಸಲ್ಲಿ ಮಾಡ್ತಾರೋ ಇಲ್ಲ ಡಿ ಎನ್ ಸಿಯಲ್ಲಿ ಮಾಡ್ತಾರೋ ಆ ಪ್ರೆಗ್ನೆನ್ಸಿನ ಟರ್ಮಿನೇಟ್ ಮಾಡೋದು ಒಳ್ಳೆಯದು.
ಕೆಲವು ಸರಿ ಏನಾಗುತ್ತೆ, ಪ್ರೆಗ್ನೆನ್ಸಿ ಚೆನ್ನಾಗಿ ಬೆಳೆಯುತ್ತೆ ಒಂಬತ್ತು ವಾರ ಹತ್ತು ವಾರದ ತನಕ, ಅದಾದ್ಮೇಲೆ ಹಾರ್ಟ್ ಬೀಟ್ ಆಬ್ಸೆಂಟ್ ಆಗುತ್ತೆ. ಇದು ಕೂಡ ನಾವು ಎಬ್ನಾರ್ಮಲ್ ಪ್ರೆಗ್ನೆನ್ಸಿ ಎಂಬ್ರಿಯಾನಿಕ್ ಡಿಮೈಸ್ ಅಂತ ಹೇಳ್ತೀವಿ. ಇದು ಏನಾರು ಮಗುವಲ್ಲಿ ಬೆಳವಣಿಗೆ ಟೈಮಲ್ಲಿ ದೋಷ ಇದ್ರೆ ಹೀಗಾಗೋ ಚಾನ್ಸ್ ಇರುತ್ತೆ. ಗಾಬರಿ ಆಗಬೇಡಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಡಾಕ್ಟ್ರಲ್ಲಿ ಹೋಗಿ ಪರೀಕ್ಷೆ ಮಾಡಿ ಸೂಕ್ತ ಸಲಹೆ ತಗೊಂಡು ಸಬ್ಸಿಕ್ವೆಂಟ್ ಪ್ರೆಗ್ನೆನ್ಸಿ ನಿಮಗೆ ಚೆನ್ನಾಗಾಗುತ್ತೆ. ಫಸ್ಟ್ ಟ್ರೈಮೆಸ್ಟರ್ ಅಂದರೆ ಮೊದಲು ಮೂರು ತಿಂಗಳಲ್ಲಿ ಬ್ಲೀಡಿಂಗ್ ಆದರೆ ಏನೋ ಹೀಗಾಗೋಯ್ತಪ್ಪ ಅಂತ ಗಾಬರಿ ಆಗೋದು ಬೇಡ. ಎಲ್ಲ ಸರಿ ಅದು ಅಬಾರ್ಷನ್ ಅಲ್ಲ, ಅದಕ್ಕೆ ಆದ ಬೇರೆ ಬೇರೆ ಕಾರಣಗಳಿರುತ್ತೆ. ಅದಕ್ಕೆ ಐಡೆಂಟಿಫೈ ಮಾಡಿ ಸೂಕ್ತ ಟ್ರೀಟ್ಮೆಂಟ್ ತಗೊಂಡ್ರೆ ನಿಮ್ಮ ಪ್ರೆಗ್ನೆನ್ಸಿ ಅನ್ಇವೆಂಟ್ಫುಲ್ ಆಗಿ ಮುಂದುವರಿಯುತ್ತೆ.